ಆತ್ಮೀಯ ವೀಕ್ಷಕರೇ, welcome to Kalarava Academy. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ನಿಮಗೆ ಒಂದು ಉತ್ತಮವಾದಂಥ ವಿಷಯ ತಿಳಿಸ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ಈಗೇನು ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಂದಿದೆಯಲ್ಲ, ಇದರಲ್ಲಿ ಒಂದು ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ. ಏನಿದು ಹೊಸ ರೂಲ್ಸ್? ಈ ರೂಲ್ಸನ್ನು ನಾವು ಹೇಗೆ ಫಾಲೋ ಮಾಡಬೇಕು, ಫಾಲೋ ಮಾಡದೇ ಇದ್ದರೆ ಏನಾಗುತ್ತೆ ಅಂತಕ್ಕಂಥದ್ದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಈ ಒಂದು ಹೊಸ ರೂಲ್ಸನ್ನು ನೀವೇನಾದರೂ ಫಾಲೋ ಮಾಡಲಿಲ್ಲ ಅಂತಂದರೆ, ಈಗ ಆಲ್ರೆಡಿ ಐದು ಕಂತಿನ ಹಣ ಬಂದಿದೆ, ಆರನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ. ಹಾಗಾಗಿ ಎಸ್ ಆದಷ್ಟು ಬೇಗ ಬ್ಯಾಂಕಿಗೆ ಹೋಗಿ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು, ಏನನ್ನು ನೀವು ಇದರಲ್ಲಿ ಅಪ್ಡೇಟ್ ಮಾಡಬೇಕು ಅನ್ನೋದನ್ನು ಈ ಮುಂದೆ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋವನ್ನು ನೋಡಿದ್ರೆ ನೀವು ನಿಮ್ಮ ಬ್ಯಾಂಕ್ ಖಾತೆಗೆ ಮಾಡಬೇಕಾಗಿರ್ತಕ್ಕಂತಹ ಕೆಲಸ ಏನು ಅಂತಕ್ಕಂಥದ್ದನ್ನು ನಾನು ನಿಮ್ಮ ಮುಂದೆ ಡೀಟೇಲಾಗಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಈ ಒಂದು ಏನು ಕೆಲಸವನ್ನು ಮಾಡಬೇಕು ನೀವು ಗೃಹಲಕ್ಷ್ಮಿ ಯೋಜನೆ ಖಾತೆಯಲ್ಲಿ ಹಣ ಹಣ ಖಾತೆಗೆ ಜಮಾ ಆಗೋದನ್ನು ಮುಂದುವರಿಸ್ಬೇಕು ಅಂದರೆ ಏನು ಮಾಡಬೇಕು ಅಂತ ನೋಡ್ತಾ ಹೋಗೋಣ ಇವಾಗ. ಸೊ ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಹಣ ಇನ್ನು ಮುಂದೆ ನಿಮ್ಮ ಖಾತೆ ಸೇರಲು ಈ ಕೆಲಸ ಕಡ್ಡಾಯ. ಈಗ ನಾವು ಹೇಳ್ತಕ್ಕಂಥ ಕೆಲಸವನ್ನು ನೀವು ಮಾಡಿಕೊಳ್ಳಿಲ್ಲ ಅಂದರೆ ಆರನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ. ಇದು ಕಂಪಲ್ಸರಿ ಅಂತ ಮಾಡಿದ್ದಾರೆ. ಹಾಗಾಗಿ ನೀವು ಈ ಕೆಲಸವನ್ನು ಮಾಡಲೇಬೇಕು. ಏನು ಆ ಕೆಲಸ ಅಂತಂದರೆ, ಈಗ ಈ ಗ್ಯಾರಂಟಿ ಯೋಜನೆಗಳು ರಾಜ್ಯದಲ್ಲಿ ಬಂದಾಗಿಂದಲೂ ಸಹ ಕಾಂಗ್ರೆಸ್ ಪಕ್ಷ ಚುನಾವಣಾ ಸಂದರ್ಭದಲ್ಲಿ ಹೇಳಿದಂತೆ ಎಲ್ಲ ಗ್ಯಾರಂಟಿಗಳನ್ನು ಕೊಡ್ತಾ ಇದೆ. ಬಸ್ಸಿನಲ್ಲಿ ಮಹಿಳೆಯರು ಉಚಿತವಾಗಿ ಓಡಾ ಓಡಾಟ ಓಡಾಡ್ತಾ ಇದ್ದಾರೆ, ಉಚಿತ ವಿದ್ಯುತ್ತನ್ನು ಕೊಟ್ಟಿದೆ, ಪ್ರತಿ ತಿಂಗಳು ಹತ್ತು ಕೆ ಜಿ ಅಕ್ಕಿಯನ್ನು ನೀಡ್ತಾ ಇದೆ, ವಿದ್ಯಾಭ್ಯಾಸ ಪೂರೈಸಿ ಮನೆಯಲ್ಲಿರ್ತಕ್ಕಂತಹ ನಿರುದ್ಯೋಗಿಗಳಿಗೆ ಭತ್ಯೆಯನ್ನು ನೀಡ್ತಾ ಇದೆ, ಯುವ ನಿಧಿಯನ್ನು. ಇದರ ಜೊತೆಗೆ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನು ನೀಡ್ತಾ ಇದ್ದಾರೋ ಈ ಹಣವನ್ನು ಮುಂದುವರಿಸ್ಬೇಕು ಅಂತಂದರೆ ನೋಡಿರಿ, ಈ ಗೃಹಲಕ್ಷ್ಮಿ ಯೋಜನೆ ಏನು ಮಾಡಬೇಕು ನೀವು ನಿಮ್ಮ ಖಾತೆಗೆ ಅಂತ ಹೇಳ್ತಾ ಹೋಗ್ತೀನಿ. ಈ ಗೃಹಲಕ್ಷ್ಮಿ ಯೋಜನೆ ಪ್ರಾರಂಭದಿಂದಲೂ ಸಹ ಒಂದಲ್ಲ ಒಂದು ಪ್ರಾಬ್ಲಮ್ಮು ಇದ್ದೇ ಇದೆ. ಈ ಪ್ರಾಬ್ಲಮ್ನ ಸ ಪರಿಹಾರ ಮಾಡ್ತಲೇ ಇದ್ದಾರೆ. ನೀವು ಸಹ ಬಹಳಷ್ಟು ಏನೇನು ಎಲ್ಲ ಅಪ್ಡೇಟ್ ಮಾಡಬೇಕು ಎಲ್ಲದನ್ನು ಸಹ ಮಾಡಿದ್ದೀರಿ. ಈಗಲೂ ಸಹ ಅಂಥದೇ ಒಂದು ಅಪ್ಡೇಷನ್ನು ನೀವು ಮಾಡ ಮಾಡಬೇಕಾಗಿದೆ. ಹಾಗಾಗಿ ಇಲ್ಲಿ ಒಂದು, ಇದುವರೆಗೆ ಯಾರು ಅರ್ಜಿ ಸಲ್ಲಿಸಿಲ್ವೋ ಅವರಿಗೆ ಹಣ ಪಾವತಿ ಆಗಿಲ್ಲ. ಯಾರ್ಯಾರು ಅರ್ಜಿ ಸಲ್ಲಿಸಿದಾರೋ ಅವ್ರಿಗೆ ಮಾತ್ರ ಹಣ ಪಾವತಿ ಮಾಡಿದ್ದಾರೆ. ಜೊತೆಗೆ ಈ ಗೃಹಲಕ್ಷ್ಮಿ ಯೋಜನೆಯನ್ನು ಮುಂದುವರಿಸಬೇಕು ಅಂತಂದರೆ ಒಂದು ಹೊಸ ರೂಲ್ಸನ್ನು, ನಿಯಮವನ್ನು ಜಾರಿ ಮಾಡಿದೆ. ಈಗ ನಾವು ಹೇಳ್ತಕ್ಕಂಥ ಕೆಲಸವನ್ನು ನೀವು ಮಾಡಿಕೊಳ್ಳಿಲ್ಲ ಅಂತಂದರೆ ಆರನೇ ಕಂತಿನ ಹಣ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗೋದಿಲ್ಲ. ಹಾಗಾದರೆ ಏನು ನೋಡೋಣ ಬನ್ನಿ. ಈಗ ಈ ನೀವು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಏನನ್ನು ಅಪ್ಡೇಟ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ತಾ ಹೋಗ್ತೇನೆ.
ಗೃಹಲಕ್ಷ್ಮಿ ಯೋಜನೆಗೆ ಹಣ ಬೇಕು ಅಂದರೆ N P N P C I ಮಾಡಿಕೊಳ್ಳ್ರಿ. ಏನಿದು ಎನ್ ಪಿ ಸಿ ಐ ಅಂತಂದರೆ, ಸದ್ಯ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಗೆ ಹಣ ಪಡೆದುಕೊಳ್ಳುವಂತಹ ಹೊಸ ನಿಯಮಗಳನ್ನು ಜಾರಿಗೆ ತರ್ತಾ ಇದೆ. ಇದೀಗ ಗೃಹಲಕ್ಷ್ಮಿ ಯೋಜನೆಗೆ ಫಲಾನುಭವಿಗಳು ಎನ್ ಪಿ ಸಿ ಐನ ಮಾಡಿಕೊಳ್ಳೇಬೇಕು, ಅದನ್ನು ಕಡ್ಡಾಯ ಮಾಡಿದೆ. ಎನ್ ಪಿ ಸಿ ಐ ಅಂದರೆ ಏನು ಅಂದರೆ, ಸದ್ಯ ಬ್ಯಾಂಕ್ ಖಾತೆಗೆ ನೀವು ಆಧಾರ್ ಸೀಡಿಂಗನ್ನು ಮಾಡಿಸೋ ಜೊತೆಗೆ ಎನ್ ಪಿ ಸಿ ಐ ಕೂಡ ಮಾಡಿಸ್ಬೇಕು. ಗೃಹಲಕ್ಷ್ಮಿ ಯೋಜನೆಗೆ ಯಾವ ಬ್ಯಾಂಕ್ ಖಾತೆ ವಿವರ ನೀಡಿದ್ದೀರೋ ಆ ಬ್ಯಾಂಕಿಗೆ ಹೋಗಬೇಕು ನೀವು. ಆ ಬ್ಯಾಂಕಿಗೆ ಹೋಗಿ ಎನ್ ಪಿ ಸಿ ಐ ಮಾಡಬೇಕು. ಅಲ್ಲಿ ಹೇಳಿದ್ರೆ ನಿಮಗೆ ಬ್ಯಾಂಕ್ನಲ್ಲಿ ಕೇಳಿದ್ರೆ ಹೇಳ್ತಾರೆ ಎನ್ ಪಿ ಸಿ ಐ ಅಂದರೆ ಏನು ಅಂತೇಳಿ. ಅಲ್ಲಿ ಆಧಾರನ್ನು ಅಪ್ಡೇಟ್ ಮಾಡಿಸ್ಬೇಕು, ಆಧಾರನ ಲಿಂಕ್ ಮಾಡಬೇಕು, ಜೊತೆಗೆ ಅಲ್ಲಿ ನೀವು ರೇಷನ್ ಕಾರ್ಡನ್ನು ಸಹ ಲಿಂಕ್ ಮಾಡಬೇಕು. ಸೊ ಇದು ನಿಮ್ಮ ಒಂದು ಖಾತೆಯನ್ನು ಅಪ್ಡೇಟ್ ಮಾಡಿಸಿದರೆ ಮಾತ್ರ ಆರನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗ್ತಾಯಿದೆ. ಅಕಸ್ಮಾತ್ ಏನಾದರೂ ಬ್ಯಾಂಕ್ ಖಾತೆ ನಿಷ್ಕ್ರಿಯ ಆಗಿದ್ದರೆ, ಯಾವುದೇ ಟ್ರಾನ್ಸಾಕ್ಷನನ್ನು ಮಾಡಲಿಲ್ಲ ಅಂದರೆ, ಬರೀ ಹಣ ಜಮಾ ಆದರೆ ಟ್ರಾನ್ಸಾಕ್ಷನ್ ಅಂತ ತಿಳ್ಕೊಬೇಡ್ರಿ, ಹಣವನ್ನು ಬಿಡಿಸ್ಕೋಬೇಕು. ಬಿಡಿಸ್ಕೊಂಡ್ರೆ ಮಾತ್ರ ಖಾತೆ ಯಾವಾಗಲೂ ಸಹ ಆಕ್ಟಿವ್ ಆಗಿರ್ತದೆ. ಹಾಗಾಗಿ ನಿಮ್ಮ ಖಾತೆಯನ್ನು ಆಕ್ಟಿವ್ ಆಗಿ ಇಟ್ಕೋಬೇಕು ಅಂತಂದರೆ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೋಬೇಕು. ಜೊತೆಗೆ ಸರ್ಕಾರ ಹೇಳಿದಂತಹ ಎಲ್ಲ ಕೆಲಸಗಳನ್ನು ಅಪ್ಡೇಟ್ ಮಾಡಿಸ್ಬೇಕಲ್ಲಿ. ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕು, ರೇಷನ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕು. ಇವೆಲ್ಲ ಲಿಂಕ್ ಮಾಡಿಸಿ ನಿಮ್ಮ ಬ್ಯಾಂಕ್ ಖಾತೆಯ ಸ್ಟೇಟಸನ್ನು ಚೆಕ್ ಮಾಡ್ಕೊತಾ ಇರಬೇಕು. ಬ್ಯಾಂಕಿಗೆ ಹೋದರೆ ನೀವು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೋಬೋದು. ಅಕಸ್ಮಾತ್ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿಲ್ಲ ನೀವು ಅಂತಂದರೆ ಹಣ ಜಮಾ ಆಗೋದಿಲ್ಲ, ಆ ಖಾತೆಯನ್ನು ನಿಷ್ಕ್ರಿಯ ಅಂತ ಕನ್ಸಿಡರ್ ಮಾಡ್ತಾರೆ. ಆರು ತಿಂಗಳು ನೀವು ಯಾವುದೇ ದುಡ್ಡನ್ನು ಅದರಲ್ಲಿ ಬಿಡಿಸಲೇ ಇಲ್ಲ ಅಂತಂದರೆ ಆ ಖಾತೆಯನ್ನು ನಿಷ್ಕ್ರಿಯ ಅಂತ ಡಿಸೈಡ್ ಮಾಡಿ ಅದಕ್ಕೆ ಹಣವನ್ನು ಹಾಕೋದಿಲ್ಲ. ಸೊ ಹಾಗಾಗಿ ಸ್ನೇಹಿತರೆ ಹೇಳ್ತಾ ಇದ್ದೀನಿ, ನೀವು ನಿಮ್ಮ ಖಾತೆಯ ಬ್ಯಾಂಕ್ ಸ್ಟೇಟಸನ್ನು ಆಗಿಂದಾಗೆ ಚೆಕ್ ಮಾಡ್ಕೊತಾ ಇದ್ದರೆ ಭಾಳ ಒಳ್ಳೆಯದು. ನೋಡಿರಿ, ಗೃಹಲಕ್ಷ್ಮಿಗೆ ಜಾರಿ ಮಾಡಿರ್ತಕ್ಕಂತಹ ಹೊಸ ನಿಯಮ ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನು ಮುಂದೆ ನಿಮ್ಮ ಖಾತೆಗೆ ಜಮಾ ಆಗಬೇಕು ಅಂತಂದರೆ ನೀವು Aadhaar E K Y C ಮಾಡಿಸ್ಬೇಕಾಗ್ತದೆ. ಅಂದರೆ ಆಧಾರ್ ಕಾರ್ಡನ್ನು ಜೆರಾಕ್ಸನ್ನು ಕೊಟ್ಟು ಬ್ಯಾಂಕಿಗೆ ಅದನ್ನು E K Y C update ಮಾಡಬೇಕು. ಆಧಾರ್ ನಿಮ್ಮ ಆಧಾರ್ ಸಂಖ್ಯೆಯನ್ನು ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಿದರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಖಾತೆಗೆ ಪ್ರತಿ ತಿಂಗಳು ಸರ್ಕಾರ ಬಿಡುಗಡೆ ಮಾಡಿದ ತಕ್ಷಣ ಜಮಾ ಆಗುತ್ತೆ. ಹಾಗಾಗಿ ನೀವು ಆಧಾರ್ ಇ ಕೆ ವೈ ಸಿಯನ್ನು ಮಾಡಿಸ್ಲೇಬೇಕು. ಎನ್ ಪಿ ಸಿ ಐ ಅಂತಂದರೆ ಏನು ಅಂತಕ್ಕಂಥದ್ದನ್ನು ಬ್ಯಾಂಕಿಗೆ ಹೋದಾಗ ನಿಮ್ಗೆ ಹೇಳ್ತಾರೆ ಏನು ಮಾಡಬೇಕು ಅಂತ. ಆ ಕೆಲಸವನ್ನು ಅಪ್ಡೇಟ್ ಇವನ್ ಇನ್ ಇವತ್ತೇ ಮಾಡ್ಕೊಳ್ರಿ. ಆದಷ್ಟು ಬೇಗ ಆರನೇ ಕಂತಿನ ಹಣ ಜಮಾ ಆಗೋದ್ರೊಳಗೆ ನಿಮ್ಮ ಬ್ಯಾಂಕ್ ಖಾತೆಯನ್ನು ಅಪ್ಡೇಟ್ ಮಾಡ್ಕೊಳ್ರಿ.
ಖಾತೆ ಇದೆ ಬಿಡು, ದುಡ್ಡು ಬಂದು ಅಕೌಂಟಿಗೆ ಬೀಳ್ತಾ ಇರುತ್ತೆ, ನನಗೇನು ತೊಂದರೆ ಇಲ್ಲ ಅಂತಕ್ಕಂಥ ಯೋಚನೆಯನ್ನು ಮಾಡಬೇಡ್ರಿ. ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಖಾತೆಯಲ್ಲಿ ಆರು ತಿಂಗಳವರೆಗೆ ನೀವೇನಾದರೂ ಒಂದು ರೂಪಾಯಿ ದುಡ್ಡನ್ನು ಬಿಡಿಸ್ಲಿಲ್ಲ ಅಂತಂದರೆ ಆ ಖಾತೆ ನಿಷ್ಕ್ರಿಯ ಅಂತ ಬ್ಯಾಂಕ್ನವರು ಡಿಸೈಡ್ ಮಾಡ್ತಾರೆ. ಆಗ ಸರ್ಕಾರದಿಂದ ಹಣ ಜಮಾ ಆಗೋದಿಲ್ಲ. ಹಾಗಾಗಿ ಆಗಿಂದಾಗ್ಗೆ ಆ ಖಾತೆಯನ್ನು ನೀವು ಆಕ್ಟಿವ್ ಆಗಿ ಇಟ್ಬೇಕು ಅಂತಂದರೆ ಒಂದು ನೂರು ರೂಪಾಯಿ ಏನಾದರೂ ಬಿಡಿಸ್ಕೋಬೇಕು ಆ ಖಾತೆಯಿಂದ. ಒಂದು ನೂರು ರೂಪಾಯಿ ಆದರೂ ಅದರಿಂದ ಬಿಡಿಸಿದರೆ ಮಾತ್ರ ಅದು ಆಕ್ಟಿವ್ ಆಗಿದೆ ಅಂಥೇಳಿ ಇದಾಗ್ತದೆ. ಹಾಗಾಗಿ ಆಗಿಂದಾಗೆ ನಿಮ್ಮ ಪಾಸ್ಬುಕ್ಕನ್ನು ತಗೊಂಡೋಗಿ ಬ್ಯಾಂಕಲ್ಲಿ ಎಂಟ್ರಿ ಮಾಡಿಸ್ಕೊಳ್ರಿ, ಸ್ಟೇಟಸನ್ನು ಚೆಕ್ ಮಾಡಿಸ್ಕೊಳ್ರಿ, ಆಕ್ಟಿವ್ ಆಗಿ ಇದೆಯಾ ಇಲ್ವಾ ಅಂತ ಹೋಗಿ ಕೇಳಿದರೆ ಬ್ಯಾಂಕ್ನವ್ರು ಹೇಳ್ತಾರೆ. ಹಾಗಾಗಿ ಇವತ್ತೇ ನಿಮ್ಮ ಖಾತೆಯನ್ನು ಎನ್ ಪಿ ಸಿ ಐ ಮಾಡಿಸೋದ್ರ ಮೂಲಕ ಸ್ಟೇಟಸನ್ನು ನೋಡ್ಕೊಳ್ತಾ ಆಕ್ಟಿವ್ ಆಗಿ ನಿಮ್ಮ ಖಾತೆಯನ್ನು ಇಟ್ಕೊಳ್ರಿ ಅಂತಂದರೆ ನಿಮ್ಮ ಖಾತೆಗೆ ಸರ್ಕಾರದಿಂದ ಜಮಾ ಆಗ್ತಕ್ಕಂತಹ ಗ್ಯಾರಂಟಿ ಯೋಜನೆಯ ಹಣ, ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಖಾತೆಗೆ ಜಮಾ ಆಗ್ತದೆ. ಇಲ್ಲ ಅಂದರೆ ಆರನೇ ಕಂತಿನ ಹಣವನ್ನು ನೀವು ಕಳ್ಕೊತಾ ಇದ್ದೀರಿ. ಅದು ಒಂದು ಸಲ ಸ್ಟಾಪ್ ಆದರೆ ಮತ್ತೆ ನೀವು ಅಪ್ಡೇಟ್ ಮಾಡಿಸ್ಬೇಕು ಅಂದರೆ ಮತ್ತೆ ಭಾಳಷ್ಟು ಕಷ್ಟಪಡಬೇಕಾಗ್ತದೆ. ಹಾಗಾಗಿ ಇವಾಗಲೇ ಅದನ್ನು ಆಕ್ಟಿವ್ ಮಾಡಿಸ್ಕೊಳ್ರಿ ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ಒಂದು ಹೊಸ ಅಪ್ಡೇಟ್ನೊಂದಿಗೆ ನಿಮ್ಮ ಮುಂದೆ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು. ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.